ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನು ಪವಿಯವ್ರ ಊರಿಂದ ಸೋಮವಾರ ಗೀತಾ ಅವ್ರ ಊರಿಗೆ ಬಂದೆ. ಇದು ಸೋಮವಾರದ ವಿಡಿಯೋ. ಎಡಿಟಿಂಗ್ ಮಾಡಿರಲಿಲ್ಲ ಅಂತಂದು ಹೇಳ್ಬಿಟ್ಟು ಇವತ್ತು ಹಾಕ್ತಾಯಿದ್ದೀನಿ. ಗೀತಾ ಅವ್ರದ್ದು ಹೊಸಳ್ಳಿ, ಹೊಸದುರ್ಗದ ಹತ್ರ ಹೊಸಳ್ಳಿ ಇದು. ಆಳ್ರಾಮೇಶ್ವರ ಹೋಗ್ತೀವಲ್ಲ ಆ ರೂಟು. ಸೊ ನಾನು ಗೀತಾರ ಮನೆಗೆ ಬಂದೆ ಬೆಳಗ್ಗೆನೆ.
ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಸೊ ಗೀತಾ ನಾನು ಇಬ್ಬರು ಆಳ್ರಾಮೇಶ್ವರಕ್ಕೆ ಹೊರಟಿದ್ದೀವಿ ಇವಾಗ. ಅಲ್ಲಿಂದ ಬಂದು ಇಂದ್ರಕರ್ ಊರಿಗೆ ಹೋಗೋಣ ಅಂತಂದು. ಒಂದು 20 ವರ್ಷದಿಂದ ಫ್ರೆಂಡ್ಸು ನಾವಿಬ್ರು. ಮೊದಲು ಬೆಂಗಳೂರಾಗೆ ಇದ್ದಿದ್ದು, ಇವಾಗ ಕೊರೋನಾ ಟೈಮಾಗಿ ಊರಿಗೆ ಬಂದಾರೆ ಇವ್ರು, ಇವಾಗ ಇಲ್ಲೇ ಇದ್ದಾರೆ. ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೆ, ಆಳ್ರಾಮೇಶ್ವರಕ್ಕೆ ಹೋಗೋಣ ಅಂತಂದು ಬೇರೂರಿಂದ ಇಲ್ಲಿಗೆ ಬಂದಿದ್ದೀನಿ. ಇವಾಗ ಇಲ್ಲಿಂದ ಆಳ್ರಾಮೇಶ್ವರಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
ನಾನು ಹೋಗಿದ್ದಿದ್ದು ಪವಿ ಅವ್ರದ್ದು ಫಂಕ್ಷನ್ಗೆ ಅಂತಂದು ಹೇಳ್ಬಿಟ್ಟು. ಬಟ್ ಗೀತಾ ಅವ್ರಿಗೂ ಊರಿಗೂ ಅವ್ರೂರಿಗೂ ಎಲ್ಲ ಹತ್ರನೇ ಇದ್ದಾರೆ, ಹೊಸದುರ್ಗ ಸುತ್ತಮುತ್ತನೇ ಇರೋದು ಎಲ್ರೂ. ಗೀತಾ ಅವರೇನೋ ಅಲ್ಲ, ಪವಿ ಅವರು ಬೆಂಗಳೂರಲ್ಲೇ ಇರೋದು. ಬಟ್ ಗೀತಾ ಅವರು ಮತ್ತು ಇಂದ್ರಕ್ಕರು ಎಲ್ಲ ಊರ ಕಡೆ ಹೋಗಿದ್ದಾರೆ. ಹಾಗಾಗಿ ಹೊಸದುರ್ಗ ಕಡೆ ಹೋದರೆ ಅವ್ರನ್ನೆಲ್ಲ ಮೀಟ್ ಮಾಡ್ಕೊಂಡು ಬರ್ತೀನಿ ನಾನು ಯಾವಾಗ ಹೋದ್ರೂ. ನೋಡಿ, ಬೆಳಗ್ಗೆ ನಾಷ್ಟಕ್ಕೆ ಅಂತಂದು ಹೇಳ್ಬಿಟ್ಟು ಗೀತಾ ಮಂಡಕ್ಕಿ ಮಾಡ್ತಾಯಿದ್ದಾಳೆ. ಅಂದರೆ ಅವರೆಕಾಳು ಸೀಸನ್ ಅಲ್ವ ಇವಾಗ, ಹಾಗಾಗಿ ಅವರೆಕಾಳು ಹಾಕ್ಬಿಟ್ಟು ಅವರೆಕಾಳು ಮಂಡಕ್ಕಿ ಮಾಡಿದ್ದಾಳೆ ಇವಾಗ ಬೆಳಗ್ಗೆ ನಾಷ್ಟಕ್ಕೆ ಅಂತ. ಅಲ್ಲಿಂದ ತಿನ್ಕೊಂಡು ನಾವು ಆಳ್ರಾಮೇಶ್ವರ ಹೊರಡಬೇಕು. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. ಸೊ ನೋಡಿ ನೋಡಿ, ಕೆಲವೊಂದು ಸಲ ಫ್ರೆಂಡ್ಸ್ ಅಂತ ಇದ್ದಾಗ ನಾವು ಏನೇ ವಿಷಯ ಆದ್ರೂ ಸಲೀಸಾಗಿ ಶೇರ್ ಮಾಡ್ಕೋತೀನಿ ಅಂದರೆ ಒಂದಿಬ್ಬರು ಮೂರು ಜನದ ಹತ್ರ ಮಾತ್ರನೇ ನಾನು ಆ ಥರ ಇರೋದು. ಕೆಲವೊಂದು ವಿಷಯನ ಯಾರ ಹತ್ರನೂ ನಾವು ಶೇರ್ ಮಾಡ್ಕೊಳಕ್ಕೆ ಆಗೋದೇ ಇಲ್ಲ. ಸೊ ನಾನು ತುಂಬಾ ಒಂದಿಬ್ಬರು ಮೂರು ಜನ ಹತ್ರ ಬಿಟ್ಟರೆ ಯಾರ ಹತ್ರನೂ ನಾನು ಅಷ್ಟು ಕ್ಲೋಸಾಗಿ ಇದ್ದಿದ್ದೇ ಇಲ್ಲ. ಗೀತಾ, ಕಾವೇರಮ್ಮ ಬಿಟ್ಟರೆ ಪವಿ ಅವರು, ಸುಜಾತ ಅವರು, ಇವ್ರ ಜೊತೆನೇ ನಾನು ಜಾಸ್ತಿ ಕ್ಲೋಸಾಗಿರೋದು, ಇಂದ್ರಕ್ಕ ಇವ್ರ ಜೊತೆ. ಹಂಗಾಗಿ ಅವರೆಲ್ಲ ಒಂದು ಕಡೆ ಬೆಂಗಳೂರು ಬಿಟ್ಟು ಬಂದಾಗ ನನಗೆ ತುಂಬಾ ಬೇಜಾರಾಗಿ ಹೋಗಿತ್ತು. ಡೈಲಿ ಫೋನ್ ಮಾಡ್ತಾಯಿದ್ವಿ, ಮಾತಾಡ್ತಾಯಿದ್ವಿ. ಸ್ವಲ್ಪ ದಿನ 20 ವರ್ಷ ಜೊತೆಗಿದ್ದಿದ್ದು, ಆಮೇಲೆ ಅವ್ರು ಊರ ಕಡೆ ಬಂದುಬಿಟ್ರು. ಆವಾಗ ನನಗೆ ತುಂಬಾ ಬೇಜಾರಾಗೋದು, ಒಬ್ಬಳೇ. ಎಲ್ಲರೂ ದೂರ ಹೋಗ್ಬಿಟ್ಟಿದ್ರು, ನಾನು ಒಬ್ಬಳೇ ಇದ್ದಿದ್ದರಿಂದ ನನಗೆ ತುಂಬ ಬೇಜಾರಾಗೋದು. ಅಂಥ ಟೈಮಲ್ಲಿ ಅವಳು ಫೋನ್ ಮಾಡಿ ನನ್ನ ಜೊತೆ ಎಲ್ಲ ಮಾತಾಡೋಳು ಡೈಲಿ ಗೀತಾ. ಸೊ ಅಷ್ಟು ಕ್ಲೋಸು. ನನಗೇನೇ ಕಷ್ಟ ಇದ್ದರೂ ನನಗೆ ಧೈರ್ಯ ಹೇಳ್ಕೊಂಡು 24 ಗಂಟೆ ಜೊತೆಗೆ ಅಕ್ಕಪಕ್ಕದಲ್ಲಿ ಇದ್ದಿದ್ದರಿಂದ ದೂರ ಆದಾಗ ತುಂಬಾ ಅತ್ತಿದ್ದೆ ನಾನು ಆವಾಗ. ಸೊ ಇವಾಗ ಅವ್ರ ಊರಿಗೆ ಬಂದು ಅವಳಿರೋದೆಲ್ಲ ನೋಡಿದಾಗ, ಅವಳೇ ಹೇಳಿದ್ದು ಕೇಳಿಸ್ಕೊಂಡಾಗ ನನಗೆ ಖುಷಿ ಆಯಿತು. ಯಾಕೆಂದರೆ ಬೆಂಗಳೂರಲ್ಲಿ ತುಂಬ ಕಷ್ಟಪಟ್ಟಿದ್ದಾಳೆ ಅವಳು, ಬಾಡಿಗೆ ಕಟ್ಕೊಂಡು ಮಕ್ಳನ್ನ ಸಾಕ್ಕೊಂಡು ತುಂಬ ಕಷ್ಟ ಬಿದ್ದಿದ್ಲು ಅವಳು ಗಾರ್ಮೆಂಟ್ಸಲ್ಲಿ. ಸೊ ಇವಾಗ ಚೆನ್ನಾಗಿದ್ದೀನಿ ಅಂತ ಹೇಳಿದಾಗ ಅದನ್ನ ಕೇಳಿ ನನಗೆ ತುಂಬಾ ಖುಷಿ ಆಯಿತು. ಸೊ ದೇವ್ರು ಅವಳನ್ನ ಇದೇ ಥರ ಚೆನ್ನಾಗಿಟ್ಟಿರಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ತುಂಬ ಒಳ್ಳೆ ಮನಸ್ಸಿರೋಳು ಅವಳು, ತುಂಬ ಒಳ್ಳೆ ಬುದ್ಧಿ ಅವಳಿಗೆ.
ಮಾಯಣ್ಣ.
ಗೀತಾ ಅವ್ರ ತೋಟ ಇದು. ಅವ್ರ ತೋಟಕ್ಕೆ ಬಂದಿದ್ದೀವಿ, ಗೀತಾರ ತೋಟಕ್ಕೆ. ಏನೇನೈತೆ ನೋಡೋಣ. ಏ ಮಾಯಣ್ಣ ನೋಡ್ರಿ, ಮಾಯಣ್ಣನ ಗೀತಾರ ಯಜಮಾನ್ರು.
ಬದ್ನೆಕಾಯಿ ತಗೊಂಡೋಗಿಲ್ಲ,
ಹಾಂ,
ತಗೊಂಡೋಯ್ತು ಬದ್ನೆಕಾಯಿ.
ಟಮಾಟೆ ಗಿಡಗಲ್ಲ, ಅಲ್ಲಿ ತನಕ ಟಮಾಟೆ ಗಿಡಗಳಿದ್ದಾವೆ.
ಹ್ಞೂ,
ಇದೇನು ಗೀತಾ,
ಇದು ಕನಕಾಂಬ್ರ ಹಾಕಿದ್ವಿ ಇವಾಗ.
ಸಸಿ ಹಾಕಿರೋದಾ ಇವಾಗ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ನೋಡಿ ಸಸಿ ಹಾಕಿದ್ದಾರೆ ಕನಕಾಂಬ್ರ. ಇದೆಲ್ಲ ಅದೇನಾ?
ಹ್ಞೂ
ಇದಿಷ್ಟು ಕನಕಾಂಬ್ರ ಅಲ್ಲ ನೋಡಿ, ಇದಿಷ್ಟು ಕನಕಾಂಬ್ರ ಹಾಕಿದ್ದಾರೆ.
ಹ್ಞೂ, ಇದಷ್ಟು ಕನಕಾಂಬ್ರ.
ಈ ಕಡೆದು ಟೊಮೆಟೊ. ಹೂವು ಬಿಡಿಸಿಲ್ವಾ ಇವತ್ತು? ಹೂವು ಬಿಡಿಸಿಲ್ಲಲ್ಲ ನೋಡಿ.
ಹ್ಞೂ, ಬಿಡಿಸ್ತದಾರ ಒಂದೊಂದು ಪಟ್ಟೆಯ, ಬಿಡ್ಸೋಕ್ಕಾಗಲ್ಲಲ್ಲ, ಅವ್ರು ಒಂದೊಂದೇ ಪಟ್ಟೆ ಬಿಡಿಸ್ತಾರೆ.
ಹ್ಞೂ ಅದೇ ಅದೇ. ಹಾಂ, ಎಷ್ಟೊಂದು ಹೂವು ಇದೆ ನೋಡಿ. ಈ ಕಡೆ ಟೊಮೆಟೊ ಟೊಮೊಟೊ ಎಲ್ಲ ಬಿದ್ದಿದ್ದಾವೆ ಕೆಳಗಡೆ, ಕಾಯಿ ಕಾಯಿ ಅಲ್ಲ.
ಕೆಟ್ಟಿದಾವ ಅವು ಎಲ್ಲ ಚುಕ್ಕಿ.
ಹ್ಞೂ ಹೌದು.
ಟೊಮಾಟೊ, ಬದನೆ ಗಿಡ,
ಹ್ಞೂ ಬದನೆ ಗಿಡ. ಹ್ಞೂ, ಆ ಕಡೆ ಎಲ್ಲ ಹೀರೆ ಗಿಡನಾ?
ಹೀರೆ ಗಿಡ, ಹೀರೆಕಾಯಿ ಒಂದು ಸಾಲ ಹಾಕಿದ್ವಿ.
ಹ್ಞೂ, ಒಂದು ಸಾಲು ಹಾಕಿದ್ದೀರಲ್ಲ. ಹ್ಞೂ, ಇದೊಂದು ಸಾಲು. ಹ್ಞೂ, ಇದು ಹೀರೆ ಗಿಡ, ಇದು ಬದನೆ ಗಿಡ. ಐತಾ ಹೀರೆಕಾಯಿ?
ಹ್ಞೂ, ಐತಣ ಆವಾಗಲೇ.
ನೋಡಿ ಹೀರೆಕಾಯಿ, ಹೀರೆ ಗಿಡದಲ್ಲಿ ಒಂದು ಸಾಲು ಹಾಕಿದ್ದಾರೆ ಹೀರೆ ಗಿಡ. ಇದೊಂದು ಸಾಲು ಫುಲ್ ಹೀರೆ ಗಿಡ. ಇದೆಲ್ಲ ಬದನೆಕಾಯಿ, ಬದನೆ ಗಿಡ. ನೋಡಿ ಈ ಕಡೆನೂ ಐತೆ ಹೂವಿನ ಗಿಡ ಈ ಥರದ್ದು ಇದು.
ಹ್ಞೂ.
ಹ್ಞೂ.
ರಿಪೇರಿ 30,000 ಆಗುತ್ತೆ ಅಂದೆಲ್ಲ ಟೋಟಲ್.
ಹ್ಞೂ ಮೇಡ, ಅದೊಂಥರ ಗಿಡ ಕಾಣಿಸ್ತವೆ, ಇವೊಂಥರ ಗಿಡ ಕಾಣ್ತವೆ.
ಇವು ಒಂದು ಸ್ವಲ್ಪ ಗೊಬ್ಬರ ಕಮ್ಮಿ ಮಾಡಿದ್ದೀವಿ ಈಗ.
ಅದೆಲ್ಲ ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡು.
ಅದು ತೆಂಗಿನ ಗಿಡದ ನೆಳ್ಳಾಗೈತಲ್ಲ, ಹಂಗಾಗಿ.
ಹ್ಞೂ, ಅದಕ್ಕಲ್ಲ. ಹ್ಞೂ, ತೆಂಗಿನಕಾಯಿ.
ಕಾಯಿಗಳೇ ಇಲ್ಲ ಕಣಮ್ಮೋ ವರ್ಷವು.
ಹ್ಞೂ. ಎಷ್ಟು ಕಿತ್ತು, ಎಷ್ಟು ಸಿಕ್ಕು ಗೀತಾ? ತಗೋ ಇದು ಒಂದು. ಎಷ್ಟು ಸಿಕ್ಕುವ? ಅರ್ದಿದ್ರಾಗಲೇ.
ಹ್ಞೂ.
ಎಲ್ಲಿ ಒಂದು ಏಳೆಂಟು ಸಿಕ್ಕಿದಾವಲ್ಲ.
ಏಳು ಅದಾವೆ.
ಹ್ಞೂ, ಸಂತೆ ಕಳ್ಸಲ್ಲ ಇವನ್ನ.
ಈಗ ಇಷ್ಟೇ ಅಲ್ಲ, ನಾವೇ ಕೊಯ್ಕೊಳೋದು, ಅವ್ರಿಗಿವ್ರಿಗೆ ಕೊಡೋದು.
ಹ್ಞೂ, ನಿಮಗೆ ಮನೆಗೆ ಹಾಕವಲ್ಲ.
ಹ್ಞೂ, ಮನೆಗೆ ಹಿಂಗೆ ಇಂದ್ರಕ್ಕೂ ತೋಟಕ್ಕೆ ಹೋಗಿ ತಗೊಂಡೋಗ್ಬೇಕಂದಾಗ.
ಹ್ಞೂ.
ತೋಟಕ್ಕೆ ಬರ್ಲಿಲ್ಲ. ನೀನು ತಗೊಂಡೋಗು.
ಹ್ಞೂ. ಮಾಯಣ್ಣನ ಚೇರ್ ನೋಡವ್ವ, ಚೇರ್ ಮಾಡ್ಕೊಂಡೈತೆ ಮಾಯಣ್ಣ. ಇದು ಕಾಕಡ ಅಲ್ಲ ಮಾಯಣ್ಣ?
ಹ್ಞೂ, ಕಾಕಡ ಕಾಕಡ.
ಎಷ್ಟಾಯ್ತು ಕಾಕಡ?
ಒಂದು ಇವೇ ಇಷ್ಟ ಇರೋದು, ಒಂದು 10 ಗಿಡ ಹಾಕಿ.
ಹ್ಞೂ, ಇಷ್ಟೇ ಅಲ್ಲ ಕಾಕಡ?
ಹ್ಞೂ.
ನೋಡಿ, ಇದು ಕಾಕಡ. ಇದು ಮಾವಿನ ಸಸಿ ಯಾರ್ದದು? ಈ ಗಿಡದ್ದೆ ಕೊನೆ ಕೊಯ್ಕೊಂಬಂದಿದ್ದು ಬಾಳೆಗೊನೆ.
ಹ್ಞೂ.
ಹ್ಞೂ ಹ್ಞೂ
ಒಂದು 10 ಹಾಕಿದ್ದೀವಿ.
ಹ್ಞೂ. ಸೊ ಬಾಳೆಗೊನೆ ಆಗಿದೆ, ಅಲ್ಲೊಂದು ಅಲ್ಲೊಂದು ಆ ಕಡೆ ಈ ಕಡೆ ಆಗಿದ್ದಾವೆ ಬಾಳೆಗೊನೆಗಳು. ಇದಿಷ್ಟು ಅವ್ರ.
ಎರಡು ಎರಡು ಸಾಲ ಹಾಕಿದ್ ನಾನು.
ಹಾಂ,
ಎರಡು ಸಾಲ.
ಇದೆರಡು ಸಾಲ ಅವರೆ ಬಳ್ಳಿ ಅಲ್ಲ?
ಹ್ಞೂ.
ಇನ್ನು ಇವಾಗ ಹೂವು ಆಗ್ತೈತೆ ಅವರೆ ಬಳ್ಳಿ ನೋಡಿ, ಅವರೆಕಾಯಿ.
ನೋಡಿ, ಬದನೆಕಾಯಿ ಗಿಡನೂ ಹಾಕಿದ್ದಾರೆ ಗೀತರು. ತುಂಬ ಚೆನ್ನಾಗಿದೆ ಬದನೆಕಾಯಿಗಳೆಲ್ಲನೂ. ಅವ್ರ ತೋಟ ಎಲ್ಲ ನೋಡಿಕೊಂಡು ಮನೆ ಕಡೆಗೆ ಬಂದ್ವಿ ನಾವು. ಸಾಯಂಕಾಲ ಆಗೋಗಿತ್ತು ಆಗಲೇ ಮನೆಗೆ ಬಂದಾಗ. ಪಾಪ ಅವಳಿಗೂ ರೆಸ್ಟ್ ಇರಲಿಲ್ಲ, ಯಾಕೆಂದರೆ ಬೆಳಗ್ಗೆ ಆಲ್ರಾಮೇಶ್ವರ ಹೋಗಿ ಅಲ್ಲಿಂದ ಕಾರಳ್ಳಿಗೆ ಹೋಗಿ ಬಂದಿದ್ದು. ಆ ವಿಡಿಯೋನ ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀನಿ ನಾನು. ಎಡಿಟಿಂಗ್ ಮಾಡಿರಲಿಲ್ಲ, ಸೊ ಹಂಗಾಗಿ ಆ ವಿಡಿಯೋಗಳೆಲ್ಲ ಹಾಕೋಕ್ಕಾಗಿಲ್ಲ ನನಗೆ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೇನು ಅನಿಸುತ್ತೋ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಅದು ಇದಾಗಲ್ಲಕ್ಕ
ಹ್ಞೂ.
ಚಕೋರಿ ಅಲ್ಲೇ ಅದನ್ನ.
ಹಾಂ.
ಚಕೋರಿ.
ಇದ್ರ ಹೆಸ್ರು ನೋಡು, ಚಕೋರಿ. ಹೆಸ್ರು ಚೆನ್ನಾಗೈತೆ ಕಣ್ ಮಯಣ, ಚಕೋರಿ.
ಚಕೋರಿ ಅಂದ್ರೆ ಮಾತ್ರ ತಿರುಗಿ ನೋಡೋದು.
ಹ್ಞೂ.
ಬೆಕ್ಕು ಬೆಕ್ಕು ಬೆಕ್ಕಿಗೇನೋ ಅಂತಾರಲ್ಲ, ನಾವು ಮ್ಯಾವ್ ಅಂದ್ರು ಅದು ತಿರುಗಿ ನೋಡಲ್ಲ.
ಹ್ಞೂ.
ಚಕೋರಿ ಅಂದ್ರೆ ತಿರುಗಿ ನೋಡ.
ನೋಡಿ, ಗೀತಾ ಟೀ ಮಾಡ್ತಾ ಇದ್ದಾಳೆ ಸಾಯಂಕಾಲ. ಸೊ ಆಳ್ ರಮೇಶ್ವರಕ್ಕೆ ಹೋಗಿ ತಿರುಗಿ ತಿರುಗಿ ಬಂದು, ಆಳ್ ರಮೇಶ್ವರದಿಂದ ಎಲ್ಲಿ ಕಾರಳ್ಳಿ, ಆಳ್ ರಮೇಶ್ವರದಿಂದ ಕಾರಳ್ಳಿಗೆ ಹೋಗಿ ಇವಾಗ ಬಂದು ಹೊಲಕ್ಕೆ ಹೋಗಿ ಬಂದು ಟೀ ಇಟ್ಟದಳು ಗೀತಾ. ಇನ್ನೂ ಅಡುಗೆ ಮಾಡ್ಬೇಕು ಪಾಪ ಅವಳು.